ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ಉಪ್ಪಿಟ್ಟು ಮಾಡಾಕತ್ತೀನಿ ಸಣ್ಣ ರವದ್ದು. ಯಾಕಂತಂದ್ರೆ ಇವತ್ತು ಅಡ್ಗೆ ಏನೋ ಭಾಳ ಮಾಡಲ್ಲ. ಎದಕ್ಕಂತಂದ್ರೆ ಹೇಳ್ತೀನಿ ರೀ ಅದು ಏನಂತ. ಸ್ವಲ್ಪ ನೀರು ಹಾಕ್ತೀನಿ ಅದಕ್ಕೆ. ಯಾಕಂತಂದ್ರೆ ನಮ್ಮ ಯಜಮಾನ್ರು ಊಟಕ್ಕೆ ಬರಗಲ್ರಿ ಇವತ್ತು ಮನೆಗೆ. ಅಲ್ಲೇ ಏನೋ ಫಂಕ್ಷನ್ ಐತಂತ ಅಲ್ಲಿಗೆ ಹೊಂಟಾರ. ಅದಕ್ಕೆ ನಾನು ಸುಪ್ರಿಯಾ ಇಬ್ಬರು ಅದೀವ್ರಿ ಮನ್ಯಾಗ. ಅದಕ್ಕೆ ಸಣ್ಣ ರವೆ ಇದ್ದು ರೀ, ದೊಡ್ಡವನ್ನ ಅದಾವೆ ರೀ ಅವು ದೊಡ್ಡ ರವೆ. ನನಗೆ ಯಾಕೆ ಈ ಉಪ್ಪಿಟ್ಟು ಉಣ್ಬೇಕು ಅನ್ಸಕತ್ತೈತಿ, ಅದಕ್ಕೆ ಇದನ್ನು ಮಾಡ್ತೀನಿ. ಸ್ವಲ್ಪ ಉಪ್ಪು ಹಾಕಿ. ಸುಪ್ರಿಯ ಯಾಕೆ ಮನ್ಯಾಗ ಅದಾಳ ಅಂತಂದ್ರೆ ತೋರಿಸ್ತೀನಿ ತಡ್ರಿ, ಆಕಿ ಕಾಲಿಗೆ ಏನು ಅನಾಹುತ ಮಾಡ್ಕೊಂಬಂದಾಳ ಅಂತಂದು. ಮೂರ್ನಾಲ್ಕು ದಿನ ಆತ್ರಿ ಆಕಿ ಕಾಲಿಗೆ ಅದನ್ನು ಮಾಡ್ಕೊಂಬಂದು. ನಾವು ವಿಡಿಯೋದಾಗ ತೋರಿಸಿದ್ದಿಲ್ಲ. ಇದೊಂದು ಸ್ವಲ್ಪ ನೀರು ಕುದಿಲಿದು. ಮುಚ್ಚತ್ನ. ಆಕಿ ಏನು ಮಾಡ್ಕೊಂಬಂದಾಳ ಅಂತ ತೋರಿಸ್ತೀನಿ ತಡ್ರಿ ನಿಮ್ಗೆ. ಇಷ್ಟು ದಪ್ಪ ಬಾದ್ಬಿಟ್ಟೈತ್ರಿ ಅದು ಕಾಲು. ಏನು ಮಾಡೋಕ್ಕಂತದ ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ. ಅದ ನಮ್ಗೆ ಚಿಂತೆ ಬಿದ್ದಂಗೆ ಆಗ್ಬಿಟ್ಟೈತೆ ನೋಡ್ರಿ ನನಗಂತೂ. ಎರಡು ಮೂರು ಸಲ ಹೋಗಿ ಬಂದಾರೆ, ಎರಡು ಸಲ ಹೋಗಿ ಬಂದಾರೆ ದವಾಖಾನಿಗೆ. ಗುಳಿಗೆ ಮಲ್ಲಮ್ಮ ಎಲ್ಲ ಕೊಟ್ಟಾರ. ಕೊಟ್ರೂ ಕಮ್ಮಿನ ಆಗವಲ್ತ್ರಿ. ಏನು ಮಾಡ್ಬೇಕಂತ ನನಗಂತೂ ಒಂದು ಗೊತ್ತಾಗವಲ್ತ್ರಿ. ಮನ್ಯಾಗ ಅದಾಳ, ಸಾಲಿ ಭಾಳ ದೂರ ಐತ್ರಿ ಅವ್ರದ್ದು. ಅದು ನಡ್ಕಂತ ಬರ್ಬೇಕಲ್ರಿ, ಕಾಲು ಸೋತು ಬಿಡ್ತೈತ್ರಿ. ಇಷ್ಟು ದಪ್ಪ ಬಾತೈತ್ರಿ ಕಾಲು. ತೋರಿಸ್ತೀನಿ ಬರ್ರಿ. ಬಟ್ಟೆ ಎಲ್ಲ ಒಗೆದು ಹಾಕೈತಿ. ಅಲ್ಲಿ ಎರಡು ಸಲ ಅಲ್ರಿ ಜಾಗ, ಇಲ್ಲಿ ಕುರ್ಚಿ ಒಂದೆರಡು ಹಾಕೈತಿ. ಹೊರಗಿನ ವಾತಾವರಣ ಈ ಥರ ಐತಿ ನೋಡ್ರಿ ಹೊರಗೆ. ಬರ್ರಿ, ಕಾಲು ತೋರಿಸ್ತೀನಿ ಸುಪ್ರಿಯ ಅಂದ. ನೋಡ್ರಿ ಕಾಲು ಹೆಂಗಾಗೈತಿ. ಹೆಂಗೈತರ್ ಮಾಡ್ಕೊಂಬಂದ ನೋಡ್ರಿ. ಅದು ಹೆಂಗಾತ್ ಸುಪ್ರು?
ಇದು ಶನಿವಾರ ಸಾಲ್ ಬಿಟ್ಟಿದ್ದ. ಬಿಟ್ ಹಿಂಗೆ ಪಾಂಟಣಿಗೆ ಹಿಂಗೆ ಇಡಕ್ ಕುಂತಿದ್ದೆ. ಹಿಂಗೆ ಒಂದು ಪಾಂಟಣಿಗೆ ಇರ್ತದ. ಒಂದು ಪಾಂಟಣಿಗೆ ಇಡಕ್ ಕುಂತೀನಿ, ನಡ್ಬರ್ಕ್ ಒಂದು ಪಾಂಟಣಿಗೆ ಇರ್ತಲ್ಲ ಇನ್ನೊಂದು ಇಡೋದು. ಹಿಂಗೆ ಹಿಂಗೆ ಇಡಕ್ ಇಷ್ಟ ಇದು ಮಾಡಕ್ ಕುಂತಿದ್ದೆ, ಅಕ್ಕನವರೆಲ್ಲ ಬಂದ್ಬಿಟ್ರು. ಅದು ಕಾಲು ಇಡುವಾಗ ಮುಂದೆ ಪಾಂಟಣಿಗೆ ಇರ್ತಲ್ಲ ಮೂರನೇದ್ದು, ಅದಕ್ಕೆ ಹಿಂಗಿಟ್ಬಿಟ್ಟೆ, ಹಿಂಗೆ ಆಗ್ಬಿಡುತ್ತೆ ಹಿಂಗ.
ಅಯ್ಯೋ.
ಹಿಂಗಾಗ್ಬಿಡುತ್ತಿ. ಇಲ್ಲಿ ಬ್ಯಾನ್ ಆಗ್ಬಿಟ್ಟೈತಿ. ಇಲ್ಲೇ ಈ ಬಳ್ಳ ಐತಲ್ಲ, ಈ ಬಳ್ಳಕ್ ಭಾಳ ಇದಾಗೈತಿ. ಹಿಂಗ್ ಹಿಂಗ್ ನರ ಇರ್ತಲ್ಲ, ಹಿಂಗ್ ಇಷ್ಟೇ ಆಟ, ಅದು ಭಾಳ ಬ್ಯಾನ್ ಆಗೈತಿ.
ಅದು ಡಾಕ್ಟ್ರ್ ಏನಂದ? ನಾನು ಹೋಗಿದ್ದಿಲ್ಲ ರೀ ಆಸ್ಪತ್ರೆಗೆ, ಅವ್ರ ಅಪ್ಪಾಜಿ ಕರ್ಕೊಂಡು ಹೋಗಿದ್ದ. ಎಕ್ಸ್ರೇ ಏನಾರು ತೆಗಿಸ್ಬೇಕಂದ ನಾನು.
ನಂಗೆ ಗೊತ್ತಿಲ್ಲ. ಅದು ಮಲಮ್ ಕೊಟ್ಟಿದ್ದ ಇಷ್ಟುದ್ದ, ಮತ್ತು ಗುಳ್ಗಿ ಕೊಟ್ಟಿದ್ದ. ಗುಳಿಗೆ ಆಗ್ಯಾವು, ಮಲಮ್ ಇನ್ನೂ ಸ್ವಲ್ಪ ಐತೆ, ಹಚ್ಕೋಬೇಕು. ಹಚ್ಕೊಂಡು ತರಿ ಬರ್ತೈತಲ್ಲ, ಅದ್ರಲ್ಲಿ ಅರ್ಬಿ ಮಾಡಿ ಚೀಟಿ ಯಾವ ಮಾಡಿ ಇಲ್ಲಿ ಕಟ್ಕೋಬೇಕು.
ಕಟ್ಟಿಗೆ ಬೇಕ್ರಿ ಈಗ ಒಂದು.
ಭಾಳ ತನ ಏನು ಹಿಂಗ ಕುಂತಾರ ಕುಂದ್ರದು, ಭಾಳ ತನ ಬಿಸ್ಲಿ ನಿಂತಂದ್ರ ಅಷ್ಟು ಉರಿತೈತಿ.
ಉರಿತೈತಲ್ಲ.
ಹ್ಞೂ, ಮತ್ತೆ ಮಲಮ್ ಹಚ್ಕೊಂಡಾಗ ಒಂದು ಸ್ವಲ್ಪ ಸುಮ್ಮಿರ್ತೈತಿ, ಆಮೇಲೆ 2 ತಾಸಿನ ತನ ಉರಿತೈತಿ. ಮಲಮ್ ಹಚ್ಕೊಂಡು ಕಟ್ಕೋಬೇಕು ಈಗ.
ಹ್ಞೂ, ಒಂದು ಉಪ್ಪಿಟ್ಟು ಮಾಡೀನಿ, ಉಪ್ಪಿಟ್ಟು ತಿಂದು ಮಲ್ಲ ಮಚ್ಕೊಂಡು ಕಟ್ಕೊಂಬಿಡಂತೆ ಅಂತ ನೋಡೋಣ. ಎಲ್ಲರ ಕಾಲು.
ಹ್ಞೂ, ಈಗ ಉರ್ಯಾಕ ಕುಂತ್ಬಿಟ್ಟೈತಿ.
ಉರಿಯಕ್ ಕುಂತೈತಲ್ಲ. ಉಪ್ಪಿಟ್ಟು ಹಾಕ್ಕೊಂಬರ್ತೀನಿ ತಡಿ. ಹ್ಞೂ, ಏನಾರ ಒಂದು ಗಾಯ ಇರ್ಬೇಕು ನೋಡ್ರಿ ಈಕಿಗೆ. ಮೊನ್ನೆ ಕೈಗೆ ಮಾಡ್ಕೊಂಬಂದಿದ್ಲು, ಕೈದು ಕಮ್ಮಿ ಆತಪ್ಪ ಅನ್ನೋದ್ರಾಗ ಕಾಲಿಗೆ ಮಾಡ್ಕೊಂಬಂದಾರ. ಅದ್ರ ಸಾಲಿ ದೂರ ರೀ ಫ್ರೆಂಡ್ಸ್, ಒಂದು ಅರ್ಧ ದಾರಿನ ಐತ್ರಿ ಇವ್ರ ಸಾಲಿ. ಅದಕ್ಕೆ ದಾರಿ ನಡೆಯೋದಾಗಲ್ಲ ಏನಿಲ್ಲ, ಒಲ್ಲಿ ಮಮ್ಮಿ ಅಂತಂದು ಅಂತಂದ್ಲು. ಅದಕ್ಕೆ ಬಿಡಿಸಿ ನೋಡ್ರಿ, 2 ದಿನ ಆತು ಬಿಡಿಸಿ. ಮೊನ್ನೆ ಶನಿವಾರನ ಮಾಡ್ಕೊಂಬಂದಾಳ್ರಿ ಅದ್ರಾಗ. ಅಂದ್ರೆ ನಮಗೆ ಹೇಳೇ ಇಲ್ರಿ, ಹಂಗೆ ಬೈತಾರಂತ ಸಾಲಿಗೆ ಹೋಗ್ಯಾಳ್ರಿ ಅದ್ರಾಗ ನಡ್ಕಂತ. ನಿನ್ನೆ ಪೂರಾ ತ್ರಾಸಾಗಿತ್ತು ರೀ ಆಕಿಗೆ. ಅಕ್ಕ ನಿನ್ನೆ ಬಿಟ್ಟು ಬಿಟ್ಟ ನೋಡ್ರಿ. ಅದು ಒಟ್ಟ ನಡ್ಯಾಕ ಬರೋಲ್ತನದು.
ಕುಂತಾರ ಕುಂದಿರ್ಬೇಕು.
ನೋಡು, ಉಪ್ಪಿಟ್ಟು ಇಟ್ಕೊಂಬರ್ಲ ಉಂಟೆ. ಉಪ್ಪಿಟ್ಟು ರೆಡಿ ಆತ್ರಿ. ನಿಂದ್ರಕ್ಕಾಗವಲ್ತಲ್ಲ.
ಒಂದ ಕಾಲು ನಿಂದಿರ್ಬೇಕು, ಅದು ಬ್ಯಾನ್
ತಡಿ, ಇಟ್ಟು ಕೊಡ್ತೀನಿ. ಸಣ್ಣ ಒಂದು ಉಪ್ಪಿಟ್ಟು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ. ಮೆತ್ತಗೆ ಮಾಡೀನಿ ಸ್ವಲ್ಪ, ಯಾಕಂತಂದ್ರೆ ನುಚ್ಚು ಖಾಲಿ ಆದವು, ನೀರು ಒಂದು ಸ್ವಲ್ಪ ಜಾಸ್ತಿ ಆಗಿತ್ತು ಅದಕ್ಕೆ.
ಮಮ್ಮಿ, ರೊಟ್ಟಿ ಮಾಡಕತ್ತೀಯಾ? ನೋಡ್ರಿ, ನಮ್ಮ ಮಮ್ಮಿಯಾರ ರೊಟ್ಟಿ ಮಾಡಕತ್ತಾರ. ಇಷ್ಟು ಮಾಡ್ಯಾರ ಈಗ.
ಬುಡಕ ಮೆತ್ತ ನೋಡವ. ಇದು ನಾದಾದ್ರಾಗ ಭಾಳ ಬಿಡ್ತಿ, ಈಗ ಇಷ್ಟು ಮೆತ್ತನ ಮಾಡೀನಿ. ಅದಕ್ಕೆ ಮತ್ತೆ ಒಂದು ಶೆಕ್ಕೆನ ಮಾಡಿದೆ.
ಚಾ ಕುಡಿ, ಅರ್ತದ.
ಅಂದ ಸಣ್ಣ ನಡುವ ಇದು ಒಂದು ಬಡದು.
ಇಲ್ಲೇ ಬ್ಯಾಳಿ ಕುದಿಯಕಿಟ್ಟಾರಿ. ಉಳ್ಚಿಕ್ಕಿ ಉಳ್ಚಿಕ್ಕಿ ಅಲ್ ಮಮ್ಮಿ?
ಉಳ್ಸಿಕ್ಕ ಬ್ಯಾಳೆ ಕಲಿಸಿ ಮತ್ತೆ. ಇದು ಸೌಂಡ್ ಬಂದ್ರೆ
ರಾತ್ರಿ ಊಟಕ್ಕ ರೊಟ್ಟಿ, ಬ್ಯಾಳಿ ಪಲ್ಯ ನಮ್ಮ ಮನ್ಯಾಗ ನೋಡ್ರಿ ಇವತ್ತು.
ಉಳ್ಚಿಕ್ ಪಲ್ಯ.
ಉಚ್ಚಿಕ್ ಪಲ್ಯ.
ಜೋರ ಗ್ಯಾಸ್. ಚಾ ಐತೆ, ಚಾ ಕುಡಿತೀನಿ.
ದೊಡ್ಡ ಹೋಗ್ಬಿಟ್ರ ಹಾಕಕ್ಕ ಬರಲ್ಲ.
ಹ್ಞೂ.
ನನಗೆ ಸಣ್ಣ ಬಡಿಯಕ್ಕೆ ಬರಲ್ಲ. ನೀ ಮಾಡ್ತೀರಾ ರೊಟ್ಟಿನ?
ಹ್ಞೂ, ಅದು ಹಿಟ್ಟು ಹಿಟ್ಟು ಐತಿ, ನಾ ಮಾಡ್ತನ. ಈ ಪಲ್ಯ ಚಹಾ ಕುಡಿ, ಫಸ್ಟ್ ಚಹಾ ಕುಡಿದು ಪಲ್ಯ.
ಅಲ್ಲ. ಮತ್ತೆ ಹುಡ್ರನ್ನ ಅಡಿಗೆ ಮಾಡಕ್ ಹಚ್ತಾರ, ಓದೋದಿಲ್ಲ ಬರೆಯೋದಿಲ್ಲ ಅಂತಾರೇನೋ.
ಇಲ್ಲ.
ಇನ್ನ ಮಾಡಿ.
ಬಿಸಿ ರೊಟ್ಟಿ ನೋಡಪ್ಪ ಇವತ್ತು ಊಟ.
ಹ್ಞೂ, ಬಿಸಿ ರೊಟ್ಟಿ ಮಾಡಕತ್ತಾಳ.
ಹ್ಞೂ.
ಏನು ಹುಣ್ಸಿ ಪಲ್ಯ ಮಾಡಿ?
ಉಚ್ಚಿಕ್ ಪಲ್ಯ.
ಹುಣ್ಸಿಕ್ ಪಲ್ಯ.
ಹ್ಞೂ.
ಅನ್ನ ಮಾಡಂದ್ ಹೆಂಗ್ ಮಾಡಂದ್ರಿ?
ಒಂದ್ ಸ್ವಲ್ಪ ಮಾಡ್ರಿ ಮತ್ತೆ ಮೇಲೆ ಒಂದು ಸ್ವಲ್ಪ ಅನ್ನ ಉಣಮ್ಮ. ಬರೀ ರೊಟ್ಟಿ ಹೊಟ್ಟೆ ತುಂಬಿಲ್ಲ. ಮೇಲೆ ಒಂದಿಟ್ಟು ಒಂದು ತುತ್ತು ಅನ್ನ ಉಂಡ್ರೆ ಬರೋಬ್ಬರಿ ಆಗುತ್ತೆ.
ಹ್ಞೂ.
ಮ್ಯಾಗಿ ಮಾಡಂದ್ಯಲ್ಲ.
ಏ ಮ್ಯಾಗಿ ಮತ್ತೆ ಅದನ್ನು ತೆಗಿತೀಯ ನೀನು ಮ್ಯಾಗಿನ? ಇನ್ನೊಂದ್ಸಲ ಮ್ಯಾಗಿನ ತರ್ಸಕ್ಕೆ ಹೋಗ್ಬಿಡ ಅವನ.
ಅಪ್ಪ, ಮ್ಯಾಗಿ ಖಾಲಿ ಆಗ್ಯಾವು.
ಅವ್ನು ತರೋದು ಬೇಡ ಅವನು.
ಯಾವ್ದಕ್ಕ?
ಮ್ಯಾಗಿ ಮಾಡಿ ಇಡ್ತೀರ ಅವ್ನು, ನಮ್ಗೆ ತಿನ್ನಕ್ಕೆ ನಡಿಗಿಲ್ಲ ಬಿಡಗಿಲ್ಲ ಅವ್ರು ಸುಳ. ಏ ಮ್ಯಾಗಿ ಬಳಸಿಲ್ಲ.
ಹೊಟ್ಟೆ ತುಂಬಲ್ಲ ಏನ್ರಿ ಅವು?
ನಮ್ಗೆ ಸೆಟ್ ಆಗಿಲ್ಲ ಅವು.
ಅಲ್ಲ, ಈಗ ಎಲ್ಲಾರು ಮತ್ತೆ ಅಂತವ ತಿಂತಾರಲ್ಲ, ಹೆಂಗಪ್ಪ?
ಹ್ಞೂ, ಎಲ್ಲ ತಿಂತಾರಲ್ಲ, ನೀವು ತಿನ್ರಿ, ಬೇಡ ಅನ್ನಂಗಿಲ್ಲ. ನಮ್ಗೆ ಕೊಡಕ್ಕೆ ಹೋಗ್ಬಿಡ್ರಿ ಅವ್ನು.
ಮತ್ ನಿನಗೇನ್ ಮಾಡ್ಕೊಡ್ಬೇಕ?
ನಮ್ಗೆ ಏನಾರು ಬೇರೆ ಮಾಡಿರಿ, ರೊಟ್ಟಿ, ಅನ್ನ, ಸಾರು, ಪಲ್ಯ ಏನಾರು ಮಾಡಿಕೊಡು.
ದಿನ ದಿನ ರೊಟ್ಟಿ ಮಾಡಿದ್ರ ನೋಡೋರಿಗೆ ಬ್ಯಾಸರ ಆಗಲ್ಲ ರೀ.
ಹ್ಞೂ, ನೀವು ಮಾಡ್ಕೊಂಡು ತಿಂತಿರಲ್ಲ ಅವು ಕೋರ್ಸ್, ನಮ್ಗೆ ಬೇರೆ ಮಾಡ್ಕೊಟ್ಬಿಟ್ರು.
ರೊಟ್ಟಿ ಪಲ್ಯದ ವಿಡಿಯೋ ನೋಡಕ್ ಬ್ಯಾಸರ ಆಗುತ್ತಂತಾರೆ ಮತ್ ನಾನು. ಆ?
ಬೇಸರ ಅದಕ್ಕೆ ಅದ ರೊಟ್ಟಿ ಪಲ್ಯ ಊಟನ ಮಸ್ತ್.
ನಮಗದ ಬೇಸಲ್ಲಪ್ಪ.
ಹ್ಞೂ, ಅದ್ರ ಮುಂದೆ ಯಾವುದು ಊಟ ಅದು ಮ್ಯಾಗಿ, ಬರ್ಗರ್, ಬೀಜ ಅದು ಸುಡುಗಾಡು ಮಾಡ್ಕೊಂಡು.
ಬೀಜ ಅಲ್ಲಪ್ಪ.
ಪಿಜ್ಜಾ.
ಹಾಂ.
ಲೇ, ಅಲ್ಲೇ ಮಾಡಕ್ಕಿದ್ರೆ ಬುಡ್ಕ.
ಪೆನ್ ಹೋಗೈತೆ.
ಸೊ ಇವ್ ಅವನ.
ತಮ್ಮನ್ ಕಿತಾಪತಿ.
ಸಾಮ.
ಅದ್ರ ಬುಡಕ್ಕೆ ಒಕ್ಕಡೋದು ಪೇನ್ ಹೋಗೈತೆ ಅನ್ನೋದು.
ಏನಾರ ಮಾಡ್ತಿರ್ತಾರ ನೋಡ್ರಿ ಈಗ.
ಪೆನ್ ಹೋಗತ್ತಾರ.
ಇಲ್ಲಿ ಬಾ ಈ ಕಡೆಗೆ. ಆ ಲೈಟ್ ತೆಗಿತಾರೆ ಈಗ.
ಕಿತಾಪತಿ ರೀ ತುಂಬರೇ.
ಸುಗ್ಗುಗೆ ಇಲ್ಲಿ ಕುತ್ಕೊಂಬರಿ. ಆ ಸುಗ್ಗ ಆ ಕಿತಾಪತಿಗೆ ಏನಾದ್ರು ಮಾಡಿ ಇಬ್ಬರು ಗುದ್ದಾಡ್ಕೊಂಡು ಕುಂದಿರ್ತೀರಿ.
ಮತ್ತೆ ಕುಂತಾರ ಮಂಚದ ಮ್ಯಾಗ್ ಕುಂತಿರ್ರಿ.
ಮಂಚದ ಮೇಲೆ ಬೇಡ.
ಬ್ಯಾಳಿಗೆ ಒಗ್ಗರಣೆ ಕೊಡ್ತೇವೆ.
ಹ್ಞೂ.
ಇದು ಮಗಚಿನ ಅಷ್ಟನ್ನು ನೋಡ.
ಇಲ್ಲ.
ಸಾಕ. ಒಂದು ಸ್ವಲ್ಪ ಒಂದು ಹನಿ ಹಾಕ.
ನೋಡು.
ಹ್ಞೂ, ಸಾಕು.
ಉಪ್ಪು ಹಾಕ್ಲೇನು?
ಹ್ಞೂ, ಹಾಕು. ಹ್ಞೂ, ಸಾಕು. ಹ್ಞೂ, ಬೆಳ್ಳುಳ್ಳಿ ಹಾಕು. ಉಪ್ಪು ಹಾಕ್ತೇನು?
ಹ್ಞೂ.
ಹ್ಞೂ. ಅರ್ಶಿನ ಪುಡಿ ಹಾಕಿದ್ಯಾ?
ಹ್ಞೂ.
ಗರಂ ಮಸಾಲೆ.
ಹ್ಞೂ.
ಚೆನ್ನಾಗಿ ಕೈ ಆಡಿಸು.
ಹ್ಞೂ.
ಕಲಸ್ಬೇಸಿ.
ಒಂದೆರಡು ಚಂದ ಬೊಗಣಿ ತಗೋ.
ಹೋದ್ನವ ಬೋಗುಣಿನ ಇಲ್ದಂಗೆ ಆಗೈತಿ.
ಇವು ಹಿಂಗೆ ಎದ್ದಾರ ಕಲಸ್ತಿರ್ತಿ, ಅಲ್ಲಿ ಬೀಳ್ತಾವಂತ.
ಹ್ಞೂ, ಒಂದೆರಡು ತಗೋಬೇಕು. ಚಿಕ್ಕ ಪಲ್ಯ, ಬಿಸಿ ರೊಟ್ಟಿ. ಊಟ ಮಾಡಕ್ಕೆಲ್ಲರೂ ಬರ್ರಿ.
ಸ್ವಲ್ಪ
ಹ್ಞೂ, ಕೊತ್ತಂಬರಿ.
ರೆಡಿ ಆಯ್ತು ನೋಡಿ ಮಮ್ಮಿ.
ಹ್ಞೂ.
ಒಂದ್ಸಲ ಉದ್ದಿನ ವಡ ಮಾಡ.
ಉದ್ದಿನ ವಡ?
ಹ್ಞೂ.
ಇವ ಮಿಕ್ಸರ್ನ ಚಲೋ ಇಲ್ಲಲ್ಲ ಇವ ಜಾರ್.
ಹೌದಲ್ಲ, ಮಣ್ಣಿದು.
ಬರೀ ಅದು ಜಾರಾರು ಮಾಡ್ಸ್ಕೊಂಬರ.
ನಾಳೆ ಮಾಡ್ಸ್ಕೊಂಬರ್ತೀನಿ.
ಮಾಡ್ಸ್ಕೊಂಬರ್ತ್ಯಾ?
ಅದು ಮಾಡ್ಸ್ಕೊಂಬಂದು ನಾಲ್ಕೈದು ಸಲ ಮಾಡ್ಸ್ಕೊಂಬಂದು ಬಿಡು, ಅದು ಸರಿಯಾಗಿಲ್ಲ, ಒಗ್ಗಟ್ಟು ಬರ್ತದೆ ಹೋಗ್ಲಿ.
ಏನು ಮಾಡೋಕಪ್ಪ ಹೊಸ.
ಮಾಡ್ಸ್ಕೊಂಬಂದಿನಿ ನಾನು.
ಈಗ ಅದನ್ನ ಬಿಟ್ರೆ ಬೇರೆ ಇಲ್ಲ ಮತ್ತೆ.
ಇಲ್ಲ.
ಅದನ್ನ ಮಾಡ್ಸ್ಕೊಂಡ್ ಮಾಡ್ಸ್ಕೊಂಡ್ ಸಾಕಾಗ್ಬಿಟ್ಟೈತಿ.
ನೋಡಿದ್ರೆ ಮೊನ್ನೆ ಎಷ್ಟು ಮಾಡ್ಸ್ಕೊಂಬಂದೆ.
ಅದ್ರಾಗ ಒಳ್ಳೆಲ್ಲ ಏನಿಲ್ಲ ಸೋಮ ರುಬ್ಬಿ ಮಾಡಾಕ.
ಅಮ್ಮನಾರ ಮನೆಗೆ ಐತಲ್ಲ ಅಂತ.
ಒಳ್ಳೆದಿದ್ರೆ ರುಬ್ಬಿ ಮಾಡ್ತಿತ್ತು ನೋಡಂತ ಟ್ರೈ ಮಾಡ. ಹ್ಞೂ, ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ವಿಡಿಯೋ ಭಾಳ ಉದ್ದಾಗುತ್ತೆ, ಹಂಗಾಗಿ ಊಟ ಮಾಡಕ್ಕೆ ತೋರಿಸಲ್ಲ. ವಿಡಿಯೋ ಇಷ್ಟ ಆದ್ರೆ ಏನು ಮಾಡಕ್ಕೆ ಸೋಮ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಬಾಯ್.
ಬಾಯ್.
ಸುಪ್ರು ಬಾಯ್. ಮಾರ್ಯವ್ ಬಂದಾಳ ಅಂದ್ಯ.
ಬಾಯ್ ಬಾಯ್ ಅನ್ನೋದು ಹುಡುಗಿ.
ಅಲ್ಲಿ ಮಾರ್ಯವ್ ಬಂದಾಳ ಅಂದ್ರುಗೋ ದ್ಯಾಮ ಬಂದ ಮಾರ್ಯವ್ ಬಂದಾಳ ಅನ್ಸುತ್ತ. ಅಲ್ಲಿ ಮಾರಿ ನೋಡಿದ್ರೆ ಗೊತ್ತಾಗ.
ಇದು ಮಕ್ಕಳು ಅಲ್ವೇ ಅಮ್ಮ?
ಸಿದ್ದು.
ಬಡಿತಾಳೆ ನನ್ನ.
ಕಾದ ಒಳ್ಳೆ ನಿದ್ದೆ ಅವಾಗ. ಈಗ ಊಟ ಮಾಡಿ ಹಾಸಿಗೆ ಹಾಸಿದ್ರೆ
ಏ, ಅವಾಗ ನೋಡ್ಬೇಕು.
ನಿದ್ದಿನ ಉಡೋಗಿರ್ತಾವ ಅವು.
ಹಾಂ, ಸರಿ ತಗೋ.